ಹಲೋ ಸ್ನೇಹಿತರೇ, ಸ್ವಾಗತ. ಇಂದು ನಾನು ಇನ್ನೂರು ಚದರ ಗಜ ವಿಲ್ಲಾ ತಂದಿದ್ದೇನೆ. ಈ ಮನೆ ತುಂಬಾ ವಿಶಾಲವಾಗಿದೆ ಸ್ನೇಹಿತರೇ. ದಯವಿಟ್ಟು ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ ಮತ್ತು ನೀವು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಚಂದಾದಾರರಾಗಿ. ಈ ಬಿಲ್ ನಮಗೆ ಪೂರ್ವಾಭಿಮುಖವಾಗಿದೆ ಸ್ನೇಹಿತರೆ. ಇದು ನೂರು ಶೇಕಡಾ ವಾಸ್ತು ಮತ್ತು ನೂರು ಶೇಕಡಾ ಸ್ಪಷ್ಟ ಶೀರ್ಷಿಕೆ ಎಂದು ನಾವು ಹೇಳಬಹುದು. ಈ ಮನೆಯ ಮಾಲೀಕರು ಅಮೆರಿಕಾದಲ್ಲಿ ಕೆಲಸ ಸಿಕ್ಕಿದ್ದರಿಂದ ಈ ಮನೆಯನ್ನು ಮಾರಾಟ ಮಾಡುತ್ತಿದ್ದಾರೆ. ಈ ಮನೆಯ ಬಗ್ಗೆ ಯೋಚಿಸಿದರೆ ನಿಮಗೆ ಈ ಎಲ್ಲಾ ವಸ್ತುಗಳು ಉಚಿತವಾಗಿ ಸಿಗುತ್ತವೆ. ಅಂದರೆ ಎರಡು ಹಾಸಿಗೆ, ಡೈನಿಂಗ್ ಟೇಬಲ್ ಮತ್ತು ಉತ್ತಮ ಪೀಠೋಪಕರಣಗಳಿರುವ ಮನೆ ಮತ್ತು ಯುಪಿಎಸ್ ಸಹ ನಿಮಗೆ ಉಚಿತವಾಗಿ ನೀಡಲಾಗುವುದು. ಈ ಮನೆಯನ್ನು ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಲು ಮಾಲೀಕರು ತುಂಬಾ ಪ್ರಯತ್ನಿಸುತ್ತಿದ್ದಾರೆ. ನಮ್ಮ ಮನೆಯಲ್ಲಿ ದೊಡ್ಡ ಪಾರ್ಕಿಂಗ್ ಸ್ಥಳವಿದೆ. ಆ ಪಾರ್ಕಿಂಗ್ ಸ್ಥಳದಲ್ಲಿ ಎರಡು ಕಾರುಗಳು ಮತ್ತು ಮೂರು ಬೈಕುಗಳು ಹೊಂದಿಕೊಳ್ಳುತ್ತವೆ. ಇದಲ್ಲದೆ ಈ ಮನೆಯಲ್ಲಿ ನಮ್ಮದು ದೊಡ್ಡ ಹಾಲ್, ತೆರೆದ ಅಡುಗೆಮನೆ ಇದೆ. ಅಡುಗೆಮನೆಯು ಸಹ ಸಂಪೂರ್ಣವಾಗಿ ಸುಸಜ್ಜಿತವಾಗಿದೆ, ಆದರೆ ಇಡೀ ಮನೆ ಸಂಪೂರ್ಣ ಸುಸಜ್ಜಿತವಾಗಿದೆ. ಮತ್ತು ಈ ಮನೆಯಲ್ಲಿ ನಾವು ಮೊದಲ ಮಹಡಿಯಲ್ಲಿ ಎರಡು ಮಲಗುವ ಕೋಣೆಗಳು ಮತ್ತು ನೆಲ ಮಹಡಿಯಲ್ಲಿ ತೆರೆದ ಅಡುಗೆಮನೆಯೊಂದಿಗೆ ಒಂದು ಮಲಗುವ ಕೋಣೆ ವಾಸಿಸುವ ಪ್ರದೇಶವನ್ನು ಹೊಂದಿದ್ದೇವೆ. ಈ ಮನೆಯನ್ನು ಮಾಲೀಕರು ನಿರ್ಮಿಸಿದ್ದಾರೆ. ನೀವು ಬಯಸಿದ ಮೇಲೆ ನೀವು ಎಂಬತ್ತು ಶೇಕಡಾವರೆಗೆ ಬ್ಯಾಂಕ್ ಸಾಲವನ್ನು ಪಡೆಯಬಹುದು. ನಮ್ಮ ವೆಬ್ಸೈಟ್ನಲ್ಲಿ ಈ ವಿಲ್ಲಾ ಮಾಲೀಕರ ಸಂಖ್ಯೆ, ವಿವರಣೆ ಮತ್ತು ಕಾಮೆಂಟ್ ವಿಭಾಗದಲ್ಲಿ ವೆಬ್ಸೈಟ್ ಲಿಂಕ್. ಇವುಗಳು ನಲವತ್ತು ಅಡಿ ರಸ್ತೆ ಅಕ್ಷದ ಮನೆಗಳಿಂದ ಬಹಳ ವಿಶಾಲವಾದ ರಸ್ತೆಗಳಾಗಿವೆ. ಈ ಸಾಹಸೋದ್ಯಮದಲ್ಲಿ ನಾವು ಅರವತ್ತು ಮತ್ತು ನಲವತ್ತು ಅಡಿ ರಸ್ತೆಗಳನ್ನು ಹೊಂದಿದ್ದೇವೆ. ಈ ವಿಲ್ಲಾ ಮನಾಕಿ ಗೇಟೆಡ್ ಸಮುದಾಯದಲ್ಲಿದೆ ಮತ್ತು ಇದು ಮನಾಕಿಯಲ್ಲಿ ಇತ್ತೀಚಿನ ವಿಲ್ಲಾ ಆಗಿದೆ. ಇದು ನಮಗೆ ಸುಮಾರು ಮೂರು ವರ್ಷಗಳ ಹಳೆಯ ವಿಲ್ಲಾ ಮತ್ತು ಇದು ತುಂಬಾ ಅಚ್ಚುಕಟ್ಟಾಗಿ ಮತ್ತು ಉತ್ತಮವಾಗಿ ನಿರ್ವಹಿಸಲ್ಪಟ್ಟಿದೆ ಮತ್ತು ಎಲ್ಲಾ ಚಿತ್ರಕಲೆಗಳು ತುಂಬಾ ಚೆನ್ನಾಗಿವೆ. ನೀವು ಗಣಕ ವಿಲ್ಲಾವನ್ನು ಖರೀದಿಸುತ್ತಿದ್ದರೆ ನೀವು ನೇರವಾಗಿ ಮನೆ ಪ್ರವೇಶವನ್ನು ಪಡೆಯಬಹುದು. ಇದಲ್ಲದೆ ಈ ವಿಲ್ಲಾ ಮನಾಕಿ ಸಿಟಿಗೆ ಬಹಳ ಹತ್ತಿರದಲ್ಲಿದೆ. ಮನಾಕಿ ಡಿಮಾರ್ಟ್, ಬಂಡಿ ಎಟಿಎಂಗಳು, ಬಂಡಿ ಬ್ಯಾಂಕ್ಗಳು, ಕಾಲೇಜು ಮತ್ತು ಶಾಲೆಗಳು ಮನಾಕಿ ನಗರಕ್ಕೆ ಬಹಳ ಹತ್ತಿರದಲ್ಲಿದೆ. ಈ ವಿಲ್ಲಾದಲ್ಲಿ ನಾವು ಪೀಠೋಪಕರಣಗಳನ್ನು ತಯಾರಿಸಲು ಉತ್ತಮ ಗುಣಮಟ್ಟದ ವಸ್ತುಗಳನ್ನು ಬಳಸಿದ್ದೇವೆ. ಹಾಗಾದರೆ ಎಷ್ಟು ಗುಣಮಟ್ಟದ ಪೀಠೋಪಕರಣಗಳಿವೆ ಎಂಬುದನ್ನು ನೀವು ಪರದೆಯ ಮೇಲೆ ನೋಡುತ್ತಿದ್ದೀರಿ. ಮಾಲೀಕರು ಅಮೆರಿಕಾಕ್ಕೆ ಹೋಗುತ್ತಿದ್ದಾರೆ, ಆದರೆ ಅವರು ಅದನ್ನು ಅತ್ಯಂತ ಕಡಿಮೆ ದರಕ್ಕೆ ಮಾರಾಟ ಮಾಡುತ್ತಿದ್ದಾರೆ. ಸ್ನೇಹಿತರೆ, ಮೂಲವನ್ನು ಕಳೆದುಕೊಳ್ಳಬೇಡಿ. ಒಟ್ಟಾರೆಯಾಗಿ ನಮಗೆ ಇದರಲ್ಲಿ ಮೂರು ಮಲಗುವ ಕೋಣೆಗಳಿವೆ, ಆದರೆ ಒಂದು ಮಲಗುವ ಕೋಣೆಯನ್ನು ಸ್ನೇಹಿತರ ಅಡಿಯಲ್ಲಿ ನೆಲ ಮಹಡಿಯಲ್ಲಿ ವಯಸ್ಕರಿಗೆ ನೀಡಲಾಯಿತು. ಅಂದರೆ ವಯಸ್ಸಾದ ವ್ಯಕ್ತಿಗಳಿಗೆ ನಾವು ಮೊದಲ ಮಹಡಿಯಲ್ಲಿ ಎರಡು ಬೆಡ್ರೂಮ್ಗಳನ್ನು ಹೊಂದಿದ್ದೇವೆ, ಒಂದು ಮಾಸ್ಟರ್ ಬೆಡ್ರೂಮ್ ಮತ್ತು ಇನ್ನೊಂದು ಮಕ್ಕಳ ಮಲಗುವ ಕೋಣೆ. ಇವೆರಡೂ ಎರಡು ಅಟ್ಯಾಚ್ ಬಾತ್ರೂಮ್ಗಳು ಮತ್ತು ಕಾಮೆಂಟ್ಗಳನ್ನು ಹೊಂದಿವೆ.
ಹಾಗಾದ್ರೆ ಇವತ್ತು ನಿನಗಾಗಿ ತಂದಿರುವ ಮನೆ ಇದು. ನಿಮಗಾಗಿ ಇನ್ನೂ ಹೆಚ್ಚಿನ ಮನೆಗಳನ್ನು ತರುತ್ತೇನೆ. ಅದಕ್ಕೆ ನೀನೇನೂ ಮಾಡಬೇಕಿಲ್ಲ, ಬೆಂಬಲಿಸಿ. ಅನೇಕ ಜನರು ನಮ್ಮ ವಿಡಿಯೋಗಳನ್ನು ವೀಕ್ಷಿಸುತ್ತಿದ್ದಾರೆ, ಆದರೆ ಚಂದಾದಾರರಾಗುತ್ತಿಲ್ಲ, ಆದರೆ ವಿಡಿಯೋಗಳನ್ನು ಇಷ್ಟಪಡುತ್ತಿಲ್ಲ. ಚಂದಾದಾರರಾಗಿ ಮತ್ತು ವಿಡಿಯೋವನ್ನು ವೀಕ್ಷಿಸಿ ಸ್ನೇಹಿತರು. ಚಂದಾದಾರರಾಗಿ ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಮತ್ತು ಅಧಿಸೂಚನೆಯನ್ನು ಸಕ್ರಿಯಗೊಳಿಸಿ. ಆದ್ದರಿಂದ ನೀವು ನನ್ನನ್ನು ಬೆಂಬಲಿಸುತ್ತೀರಿ ಎಂದು ನಾನು ಭಾವಿಸುತ್ತೇನೆ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನೀವು ಈ ವಿಡಿಯೋವನ್ನು ಇಷ್ಟಪಡುತ್ತೀರಿ ಎಂದು ಖಚಿತಪಡಿಸಿಕೊಳ್ಳಿ ಮತ್ತು ನಿಮಗೆ ಏನಾದರೂ ಸಂದೇಹವಿದ್ದರೆ ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಈ ಮನೆ ತುಂಬಾ ವಿಶಾಲವಾಗಿದೆ ಸ್ನೇಹಿತರೇ, ದಯವಿಟ್ಟು ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ ಮತ್ತು ನೀವು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಚಂದಾದಾರರಾಗಿ. ಈ ಬಿಲ್ ನಮಗೆ ಪೂರ್ವಾಭಿಮುಖವಾಗಿದೆ ಸ್ನೇಹಿತರೆ. ಇದು ನೂರು ಶೇಕಡಾ ವಾಸ್ತು ಮತ್ತು ನೂರು ಶೇಕಡಾ ಸ್ಪಷ್ಟ ಶೀರ್ಷಿಕೆ ಎಂದು ನಾವು ಹೇಳಬಹುದು. ಈ ಮನೆಯ ಮಾಲೀಕರು ಅಮೆರಿಕಾದಲ್ಲಿ ಕೆಲಸ ಸಿಕ್ಕಿದ್ದರಿಂದ ಈ ಮನೆಯನ್ನು ಮಾರಾಟ ಮಾಡುತ್ತಿದ್ದಾರೆ. ಈ ಮನೆಯ ಬಗ್ಗೆ ಯೋಚಿಸಿದರೆ ನಿಮಗೆ ಈ ಎಲ್ಲಾ ವಸ್ತುಗಳು ಉಚಿತವಾಗಿ ಸಿಗುತ್ತವೆ. ಅಂದರೆ ಎರಡು ಹಾಸಿಗೆ, ಡೈನಿಂಗ್ ಟೇಬಲ್ ಮತ್ತು ಉತ್ತಮ ಪೀಠೋಪಕರಣಗಳಿರುವ ಮನೆ ಮತ್ತು ಯುಪಿಎಸ್ ಸಹ ನಿಮಗೆ ಉಚಿತವಾಗಿ ನೀಡಲಾಗುವುದು. ಈ ಮನೆಯನ್ನು ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಲು ಮಾಲೀಕರು ತುಂಬಾ ಪ್ರಯತ್ನಿಸುತ್ತಿದ್ದಾರೆ. ನಮ್ಮ ಮನೆಯಲ್ಲಿ ದೊಡ್ಡ ಪಾರ್ಕಿಂಗ್ ಸ್ಥಳವಿದೆ. ಆ ಪಾರ್ಕಿಂಗ್ ಸ್ಥಳದಲ್ಲಿ ಎರಡು ಕಾರುಗಳು ಮತ್ತು ಮೂರು ಬೈಕುಗಳು ಹೊಂದಿಕೊಳ್ಳುತ್ತವೆ. ಇದಲ್ಲದೆ ಈ ಮನೆಯಲ್ಲಿ ನಮ್ಮದು ದೊಡ್ಡ ಹಾಲ್, ತೆರೆದ ಅಡುಗೆಮನೆ ಇದೆ. ಅಡುಗೆಮನೆಯು ಸಹ ಸಂಪೂರ್ಣವಾಗಿ ಸುಸಜ್ಜಿತವಾಗಿದೆ, ಆದರೆ ಇಡೀ ಮನೆ ಸಂಪೂರ್ಣ ಸುಸಜ್ಜಿತವಾಗಿದೆ. ಮತ್ತು ಈ ಮನೆಯಲ್ಲಿ ನಾವು ಮೊದಲ ಮಹಡಿಯಲ್ಲಿ ಎರಡು ಮಲಗುವ ಕೋಣೆಗಳು ಮತ್ತು ನೆಲ ಮಹಡಿಯಲ್ಲಿ ತೆರೆದ ಅಡುಗೆಮನೆಯೊಂದಿಗೆ ಒಂದು ಮಲಗುವ ಕೋಣೆ ವಾಸಿಸುವ ಪ್ರದೇಶವನ್ನು ಹೊಂದಿದ್ದೇವೆ. ಈ ಮನೆಯನ್ನು ಮಾಲೀಕರು ನಿರ್ಮಿಸಿದ್ದಾರೆ. ನೀವು ಬಯಸಿದ ಮೇಲೆ ನೀವು ಎಂಬತ್ತು ಶೇಕಡಾವರೆಗೆ ಬ್ಯಾಂಕ್ ಸಾಲವನ್ನು ಪಡೆಯಬಹುದು. ನಮ್ಮ ವೆಬ್ಸೈಟ್ನಲ್ಲಿ ಈ ವಿಲ್ಲಾ ಮಾಲೀಕರ ಸಂಖ್ಯೆ, ವಿವರಣೆ ಮತ್ತು ಕಾಮೆಂಟ್ ವಿಭಾಗದಲ್ಲಿ ವೆಬ್ಸೈಟ್ ಲಿಂಕ್. ಇವುಗಳು ನಲವತ್ತು ಅಡಿ ರಸ್ತೆ ಅಕ್ಷದ ಮನೆಗಳಿಂದ ಬಹಳ ವಿಶಾಲವಾದ ರಸ್ತೆಗಳಾಗಿವೆ. ಈ ಸಾಹಸೋದ್ಯಮದಲ್ಲಿ ನಾವು ಅರವತ್ತು ಮತ್ತು ನಲವತ್ತು ಅಡಿ ರಸ್ತೆಗಳನ್ನು ಹೊಂದಿದ್ದೇವೆ. ಈ ವಿಲ್ಲಾ ಮನಾಕಿ ಗೇಟೆಡ್ ಸಮುದಾಯದಲ್ಲಿದೆ ಮತ್ತು ಇದು ಮನಾಕಿಯಲ್ಲಿ ಇತ್ತೀಚಿನ ವಿಲ್ಲಾ ಆಗಿದೆ. ಇದು ನಮಗೆ ಸುಮಾರು ಮೂರು ವರ್ಷಗಳ ಹಳೆಯ ವಿಲ್ಲಾ ಮತ್ತು ಇದು ತುಂಬಾ ಅಚ್ಚುಕಟ್ಟಾಗಿ ಮತ್ತು ಉತ್ತಮವಾಗಿ ನಿರ್ವಹಿಸಲ್ಪಟ್ಟಿದೆ ಮತ್ತು ಎಲ್ಲಾ ಚಿತ್ರಕಲೆಗಳು ತುಂಬಾ ಚೆನ್ನಾಗಿವೆ. ನೀವು ಗಣಕ ವಿಲ್ಲಾವನ್ನು ಖರೀದಿಸುತ್ತಿದ್ದರೆ ನೀವು ನೇರವಾಗಿ ಮನೆ ಪ್ರವೇಶವನ್ನು ಪಡೆಯಬಹುದು. ಇದಲ್ಲದೆ ಈ ವಿಲ್ಲಾ ಮನಾಕಿ ಸಿಟಿಗೆ ಬಹಳ ಹತ್ತಿರದಲ್ಲಿದೆ. ಮನಾಕಿ ಡಿಮಾರ್ಟ್, ಬಂಡಿ ಎಟಿಎಂಗಳು, ಬಂಡಿ ಬ್ಯಾಂಕ್ಗಳು, ಕಾಲೇಜು ಮತ್ತು ಶಾಲೆಗಳು ಮನಾಕಿ ನಗರಕ್ಕೆ ಬಹಳ ಹತ್ತಿರದಲ್ಲಿದೆ.
ಈ ವಿಲ್ಲಾದಲ್ಲಿ ನಾವು ಪೀಠೋಪಕರಣಗಳನ್ನು ತಯಾರಿಸಲು ಉತ್ತಮ ಗುಣಮಟ್ಟದ ವಸ್ತುಗಳನ್ನು ಬಳಸಿದ್ದೇವೆ. ಹಾಗಾದರೆ ಎಷ್ಟು ಗುಣಮಟ್ಟದ ಪೀಠೋಪಕರಣಗಳಿವೆ ಎಂಬುದನ್ನು ನೀವು ಪರದೆಯ ಮೇಲೆ ನೋಡುತ್ತಿದ್ದೀರಿ. ಮಾಲೀಕರು ಅಮೆರಿಕಾಕ್ಕೆ ಹೋಗುತ್ತಿದ್ದಾರೆ, ಆದರೆ ಅವರು ಅದನ್ನು ಅತ್ಯಂತ ಕಡಿಮೆ ದರಕ್ಕೆ ಮಾರಾಟ ಮಾಡುತ್ತಿದ್ದಾರೆ. ಸ್ನೇಹಿತರೆ, ಮೂಲವನ್ನು ಕಳೆದುಕೊಳ್ಳಬೇಡಿ. ಒಟ್ಟಾರೆಯಾಗಿ, ನಮಗೆ ಇದರಲ್ಲಿ ಮೂರು ಮಲಗುವ ಕೋಣೆಗಳಿವೆ, ಆದರೆ ಒಂದು ಮಲಗುವ ಕೋಣೆಯನ್ನು ಸ್ನೇಹಿತರ ಅಡಿಯಲ್ಲಿ ನೆಲ ಮಹಡಿಯಲ್ಲಿ ವಯಸ್ಕರಿಗೆ ನೀಡಲಾಯಿತು. ಅಂದರೆ ವಯಸ್ಸಾದ ವ್ಯಕ್ತಿಗಳಿಗೆ ನಾವು ಮೊದಲ ಮಹಡಿಯಲ್ಲಿ ಎರಡು ಬೆಡ್ರೂಮ್ಗಳನ್ನು ಹೊಂದಿದ್ದೇವೆ, ಒಂದು ಮಾಸ್ಟರ್ ಬೆಡ್ರೂಮ್ ಮತ್ತು ಇನ್ನೊಂದು ಮಕ್ಕಳ ಮಲಗುವ ಕೋಣೆ. ಇವೆರಡೂ ಎರಡು ಅಟ್ಯಾಚ್ ಬಾತ್ರೂಮ್ಗಳು ಮತ್ತು ಕಾಮೆಂಟ್ಗಳನ್ನು ಹೊಂದಿವೆ. ಹಾಗಾದ್ರೆ ಇವತ್ತು ನಿನಗಾಗಿ ತಂದಿರುವ ಮನೆ ಇದು. ನಿಮಗಾಗಿ ಇನ್ನೂ ಹೆಚ್ಚಿನ ಮನೆಗಳನ್ನು ತರುತ್ತೇನೆ. ಅದಕ್ಕೆ ನೀನೇನೂ ಮಾಡಬೇಕಿಲ್ಲ, ಬೆಂಬಲಿಸಿ. ಅನೇಕ ಜನರು ನಮ್ಮ ವಿಡಿಯೋಗಳನ್ನು ವೀಕ್ಷಿಸುತ್ತಿದ್ದಾರೆ, ಆದರೆ ಚಂದಾದಾರರಾಗುತ್ತಿಲ್ಲ, ಆದರೆ ವಿಡಿಯೋಗಳನ್ನು ಇಷ್ಟಪಡುತ್ತಿಲ್ಲ. ಚಂದಾದಾರರಾಗಿ ಮತ್ತು ವಿಡಿಯೋವನ್ನು ವೀಕ್ಷಿಸಿ ಸ್ನೇಹಿತರು. ಚಂದಾದಾರರಾಗಿ ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಮತ್ತು ಅಧಿಸೂಚನೆಯನ್ನು ಸಕ್ರಿಯಗೊಳಿಸಿ. ಆದ್ದರಿಂದ ನೀವು ನನ್ನನ್ನು ಬೆಂಬಲಿಸುತ್ತೀರಿ ಎಂದು ನಾನು ಭಾವಿಸುತ್ತೇನೆ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನೀವು ಈ ವಿಡಿಯೋವನ್ನು ಇಷ್ಟಪಡುತ್ತೀರಿ ಎಂದು ಖಚಿತಪಡಿಸಿಕೊಳ್ಳಿ ಮತ್ತು ನಿಮಗೆ ಏನಾದರೂ ಸಂದೇಹವಿದ್ದರೆ ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ.